ಸರ್ಕಾರದ ಆದೇಶಕ್ಕೆ don't care ಎಂದ ಕಿಡಿಗೇಡಿ ಮೈಕ್ರೋ ಫೈನಾನ್ಸ್ ದಂಧೆಕೋರರು. ಚಿಕ್ಕೋಡಿಯ ಅನ್ನಪೂರ್ಣೇಶ್ವರಿ ಮೈಕ್ರೋ ಫೈನಾನ್ಸ್ ಕಾಟ ಹೆಚ್ಚಾಗಿದೆ. ಬೆನ್ನಿಗೆ ಬಿದ್ದ ಬೇತಾಳದಂತೆ ಪೀಡಿಸುತ್ತಿರುವ ಫೈನಾನ್ಸ್ಗಳು ಸರ್ಕಾರದ ಆದೇಶವಿದ್ರೂ ಸರ್ಕಾರದ ಆದೇಶವನ್ನ ಗಾಳಿಗೆ ತೂರಿ ಮೂರು ಬಿಟ್ಟು ನಿಂತವರು ಊರಿಗೆ ದೊಡ್ಡವರು ಎಂಬಂತೆ ವರ್ತಿಸಲು ಮುಂದಾದ್ರ ಫೈನಾನ್ಸ್ನವರು. ಎಸ್, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮೇಕಳಿ ಹಾಗೂ ಕೆಲವೆಡೆ ಹೆಚ್ಚಾದ ರಿಕವರಿ ಏಜೆಂಟರ ಹಾವಳಿ. ಮೀಟರ್ ಬಡ್ಡಿ ದಂಧೆಗೆ ಸಿಲುಕಿರುವವರು 30%ರಷ್ಟು ಬಡ್ಡಿ ಕಟ್ಟಿದ್ರೂ ಕೂಡ ಅಸಲು ಚುಕ್ತಾ ಮಾಡಲು ಸಾಧ್ಯವಾಗದೆ ಕೆಲವರು ಊರನ್ನೇ ತೊರೆಯುವ ಹಂತಕ್ಕೆ ತಲುಪಿದ್ದಾರೆ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಪ್ರಕರಣ ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಜಾರಿಗೆ ಮುಂದಾಗಿದೆ. ಬೆಳಗಾವಿ ಜಿಲ್ಲಾದ್ಯಂತ ಸಾವಿರಾರು ರೂಪಾಯಿ ಸಾಲ ನೀಡಿ ಖಾಲಿ ಚೆಕ್ಗೆ ಸಹಿ ಹಾಕಿಸಿಕೊಂಡು ಬಡ್ಡಿ ಹಾಗೂ ಅಸಲು ಹಣ ಪಡೆದು ಕೊನೆಗೆ ಮತ್ತೆ ಹಣಕ್ಕೆ ಬೇಡಿಕೆ ಇಡುವ ಕೆಲವು ಫೈನಾನ್ಸ್ಗಳು ಖಾಲಿ ಚೆಕ್ ಅನ್ನ ಬಳಸಿ ಸಾಲ ಪಡೆದವರಿಗೆ ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸುವ ಬೆದರಿಕೆ ಒಡ್ಡುತ್ತಿವೆ. ಮೇಕಳಿಯ ಸವಿತಾ ಅಶೋಕ್ ನಾಯಿಕ್ ಎಂಬುವವರು ಫೈನಾನ್ಸ್ನಲ್ಲಿ ಸಾಲ ಪಡೆದು ಬಡ್ಡಿ ಅಸಲು ಕಟ್ಟಿದ್ರೂ ಕೂಡ ಮತ್ತೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದರಿಂದ ಇದೀಗ ಈ ಮಹಿಳೆಗೆ ದಿಕ್ಕು ತೋಚದಂತಾಗಿದೆ. ಬಂಗಾರ, ಬೈಕ್ ಇನ್ನಿತರೆ ವಸ್ತುಗಳನ್ನ ಮಾರಿದ್ರೂ ತಪ್ಪಲಾರದ ಫೈನಾನ್ಸ್ ಕಾಟ. ರೈತ ಪರ ಹಾಗೂ ದಲಿತ ಸಂಘಟನೆಯ ಬೆಂಬಲದಿಂದ ರಸ್ತೆ ತಡೆದು ಪ್ರತಿಭಟನೆ ಮಾಡಿ ನೋವು ತೋಡಿಕೊಂಡಿದ್ದಾರೆ. ಪುಡಿ ರೌಡಿಗಳನ್ನ ಸಾಲ ಹಾಗೂ ಬಡ್ಡಿ ವಸೂಲಿಗೆ ಬಿಡುತ್ತಿದ್ದಾರೆ ಫೈನಾನ್ಸ್ನವರು. ಹಗಲು ರಾತ್ರಿ ಎನ್ನದೆ ಮನೆಗೆ ನುಗ್ಗಿ ಸಾಲ ವಸೂಲಿಗೆ ಇಳಿಯುತ್ತಿದ್ದಾರೆ. ಒಂದು ಕಾಲದಲ್ಲಿ ತಿನ್ನಲು ಏನೂ ಇಲ್ಲದಂತೆ ಸುತ್ತಾಡುತ್ತಿದ್ದೋರು ಇದೀಗ ಈ ವ್ಯವಹಾರದಲ್ಲಿ ತೊಡಗಿಕೊಂಡು ಬಡವರ ರಕ್ತ ಹೀರ್ತಾ ಇದ್ದಾರೆ. ಚೆಕ್ ಬೌನ್ಸ್ ಪ್ರಕರಣಗಳನ್ನ ಕೋರ್ಟ್ನಲ್ಲಿ ಹಾಕಿ ಹಣ ವಸೂಲಾತಿ ಮಾಡ್ತಿದ್ದಾರೆ. ಈ ಬಗ್ಗೆ ದೂರು ದಾಖಲಾದರೂ ಕೂಡ ಯಾವುದೇ ಕ್ರಮವಾಗಿಲ್ಲ. ಏನಾದರೂ ಈ ಬಗ್ಗೆ ಇಲಾಖೆಗಳು ಎಚ್ಚೆತ್ತುಕೊಳ್ಳಬೇಕು, ಈ ಬಗ್ಗೆ ಸೂಕ್ತ ತನಿಖೆ ಕೂಡ ನಡೆಸಬೇಕು ಅಂತ ಸ್ಥಳೀಯರು ಗೇರಾವ್ ಹಾಕಿ ಈ ಫೈನಾನ್ಸ್ ವಸೂಲಿಗಾರರನ್ನ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ದಾರೆ. ವರದಿ ಚಂದ್ರು ತಲ್ವಾರ್, TV3 Kannada, Raibag.
ದಣಿಗೆ ಮಾಡಬೇಡ್ರಿ.
ಕೊಡ್ರಿ ಕೊಡ್ರಿ ತಳಗ.
ಅನೇಕ ನಮೂನಿ ಸಂಘ ಅದಾವ್ರಿ. ಆದ್ರ ಅನೇಕ ನಮೂನಿ ಸಂಘ ಇದ್ರ ಬಿ ಕೆಲವೊಂದು ಸಂಘ ಹೆಂಗದಾವ್ರಿ, ಈಗ ನಾಳೆ ತುಂಬ್ತಿ ಅಂದ್ರೆ ಹೋಗ್ತಾರ. ಕೆಲವೊಂದು ಸಂಘದವ್ರ ಕೂತ್ ಬಿಟ್ರಂದ್ರ ರಾತ್ರಿ 8 ಆದ್ರೆ ಇಳಂಗಿಲ್ಲ. ಹೆಣ್ಮಕ್ಳು ಊಟ ಮಾಡೋದು ಜಡ ಆಗೈತಿ. ಮತ್ತೊಂದು ಸರ್, ಈಗ ಹೆಣ್ಮಕ್ಳು ಅಂದ್ರೆ ಈಗ ಹರಿಯಾಗಿಂದ ಬಂದ್ ಕೂತಾರ ಸರ್. ಹರಿಯಾಗಿಂದ ಬಂದ್ ಕೂತ್ರ ಬಿ ಅವ್ನ ಗಂಡ ಏನಂದನ್ರಿ ಪಾಪ, ಇಲ್ಲ ನಾವು ತುಂಬ್ತೇವೆ ಬರ್ರಿ, ತುಂಬ್ತೇವೆ ಬರ್ರಿ ಅಂದ. ಒಬ್ರು ಕೊಡ್ತೇವತ್ತ ನಮ್ಮಂತವ್ರು ಹೇಳಿದಾರ ಬಿ ಕೊಟ್ಟಿಲ್ಲ ಅವ್ನು. ಯಾಕೆ ಕೊಟ್ಟಿಲ್ಲ ಅಂದ್ರೆ ಅವ್ನು ದೇನೆ ಹೆಚ್ಚದ್ರ ಕೊಟ್ಟಿಲ್ಲ. ಅವ್ ಎಲ್ಲಿ ತುಂಬ ಅವಾಗ ಅವಂಗೂ ತ್ರಾಸ ಐತಲ್ರಿ ಅಂತ ಅದ್ ನೋಡ್ಬೇಕಲ್ಲ ಅವ್ರಾದ್ರ ಬಿ. ಇನ್ ತಗೊಂಡ್ ಹೋಗೋರ ಕೂತ್ಕೊಳಕ್ ನಾವು ಬಂದ ನಿಮಗೂ ಫೋನ್ ಮಾಡಿ, ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ, ತಹಸೀಲ್ದಾರ್ ಫೋನ್ ಮಾಡಿ, ನಿಮ್ಮನ್ನೆಲ್ಲ ಕರ್ಸ್ಕೊಂಡು ಈ ರೀತಿ ನಮ್ಮ ಊರಾಗ ನಮಗೆ ಅನ್ಯಾಯ ಆಗೈತಿ. ಯಾವ ಸಂಘದವರು ಇನ್ನು ನಮ್ಮ ಊರಿಗೆ ಬಂದ್ರ ಅವ್ನು ಕಟ್ಟಿ ಹಾಕ್ತೇವೆ ಒಂದ, ಇಲ್ದ್ರ ಕಾಲ್ ಕಟ್ತೇವೆ ಒಂದ.
ಎಲ್ಲ ಹೋಗಿದಾವ್, ಗುಳದಾಳ ಹೋಗಿದಾವ್ರಿ.
ಏನಾತ್ರಿ?
ಹೇಳ್ತಾರ್ರಿ ಮನ್ಯಾಗ.
ಮಕ್ಳು ಊರ್ ಬಿಟ್ಟು ಹೋಗಿದಾರ್ರಿ. ಊರ್ ಬಿಟ್ಟು ಹೋಗಿದಾರ್ರಿ, ದುಡ್ಕೊಂಡ್ ತಿನ್ನಾಕ ಒಟ್ಟ ಮನೆ ಸಾಲ ಅಂತ ಹೆಚ್ಚಾಗೈತಿ ಸಂಘ ಸಾಯ ಸಂಬಂಧ.
ಎಲ್ಲಿ ಹೋಗ್ಯಾರಿ ಅವ್ರಿಗೆ ರೀ?
ನಿಡ್ಗುಂದಿ ಒಬ್ಬ ಹೋಗಿದಾನ್ರಿ, ಬಿರ್ನಾಕ್ ಒಬ್ರು ಹೋಗಿದಾರ್ರಿ.
ಯಾತ್ರೆ ಸಲುವಾಗಿ ರೀ, ಸಂಘ ಸಲುವಾಗಿ ರೀ?
ಸಂಘ ಸಲುವಾಗಿರ್ಲಿ.
ಹೇಳ್ರಿ, ಏನಾತ್ರಿ?
ನಾವು ಗಾಡಿ ಎಲ್ಲ ಮಾರಿದೇವ್ರಿ, ಬಂಗಾರ ಮಾರಿದೇವ್ರಿ, ಎಲ್ಲ ಮಾರಿ ಮಾರಿ ತುಂಬಿರ್ ಬಿ ಇನ್ನ ಒಟ್ಟ ಹೋಗುದಿಲ್ರಿ ಅವ್ರ. ಇಲ್ಲಂದ್ರ ಬಿ ಹೋಗುದಿಲ್ರಿ ರೊಕ್ಕ.
ಈಗ ಯಾವ ಸಂಘದ್ರಿ ಇದು?
ಇದು ಅನ್ನಪೂರ್ಣೇಶ್ವರಿ ಸಂಘ.
ಎಲ್ಲಿ, ಚಿಕ್ಕೋಡಿ ಏನ್ರಿ?
ಚಿಕ್ಕೋಡಿ ರೀ.
ಎಷ್ಟು ಜನ ಬಂದಿದ್ರ ಅವ್ರಿ?
ಅವ್ ಮೊದಲ್ ಒಬ್ಬ ಬಂದಿದ್ರಿ, ಹಿಂದಿಂದ ಮೂರ್ ಮಂದಿ ಬಂದಿದ್ರು.
ಈಗ ಯಾರಿಗೆ ಕಾಲ್ ಅದು ಮಾಡಿದ್ರನ್ರಿ ಅವ್ರು ನಿಮಗೆ?
ನಮಗೇನ್ ಮಾಡಿಲ್ರಿ ಇವತ್ರಿ, ನಮ್ಮವ್ರಿಗೆ ಮಾಡ್ಯಾರ.
ನನಗೆ ಮಾಡಿದ್ರೆ ಸರ್, ನಾನು ಒಂದು ಸ್ವಲ್ಪ ಬೇರೆ ಕಡೆ ಅದೇನೋ ತೊಗೊಂಬರ್ತೇನೆ ಅಂತ ಹೇಳಿ.
ರೊಕ್ಕಿಲ್ಲ ಅಂದ್ರೆ ಒಟ್ಟ.
ರೊಕ್ಕ ಇಲ್ಲ ಅಂದ್ರ ಬಿ ನೀವು ತುಂಬ್ರ ಅನ್ನತ್ತೀರಿ ನಂಗೆ, ನೀ ಏನ್ರ ಮಾಡಿ ತುಂಬ್ರ.
ಒಂದು ಸ್ವಲ್ಪ 4 ಗಂಟೆ ತನಕ ತಡ್ರಿ ಸರ್ ಅಂತ ಇಟ್ರಿ.
ಅಲ್ಯಾಗ ಬಂದ್ ಅಡ್ಕೊಂಡಳ್ರಿ, ಅವ್ರ ಮನ್ಯಾಗ ಬಂದ್ ಕೂತಾರ್ರಿ. ಒಟ್ಟ ಕೇಳವಾರ ಹರ್ಯಾಂದ ಹೋಗುವಾರ್ರಿ.